ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ, avintv. ಇವತ್ತೊಂದು ಅವಿನ್ ಟಿ ವಿನಲ್ಲಿ ವಿಶೇಷ ಕಾರ್ಯಕ್ರಮ, ಒಂದು ಯುವ ಪ್ರತಿಭೆ. ಎಷ್ಟೋ ಜನ ಸ್ಪೋರ್ಟ್ಸು ಆಗಿರ್ಬೋದು, ಬೇರೆ ಬೇರೆ ಸಂಗೀತ, ಈ ಥರದ್ದೆಲ್ಲ ಯುವಕರನ್ನ ಗುರುಸ್ತೀವಿ. ಆದರೆ ಒಂದು ಗ್ರಾಮೀಣ ಪ್ರದೇಶದಲ್ಲಿದ್ದು ವಿದ್ಯಾವಂತಾಗಿ ಜೊತೆಗೆ ರಾಜಕಾರಣನೂ ಮಾಡ್ತಾ, ಕೃಷಿನೂ ಮಾಡ್ತಾ, ಒಂದು ಜನಸಾಮಾನ್ಯರ ಜೊತೆ, ನೆರೆಹೊರೆಯವರ ಜೊತೆ, ಕುಟುಂಬದವ್ರ ಜೊತೆ, ಫ್ಯಾಮಿಲಿ ಜೊತೆ ಒಂದು ಅನ್ಯೋನ್ಯವಾಗಿ ಬದುಕ್ತಿರ್ತಕ್ಕಂಥ ಒಬ್ಬರು ಯುವಕರು. ನೋಡೋಣ ಯಾರವರು, ಏನು ಏನು ಮಾಡ್ತಾರೆ ಅಂಥೇಳಿ. ಈಗ ನೀವೇನು ಮಾಡಬೇಕು ಅಂತಂದರೆ, ನಾವು ಲೈವ್ ಮಾಡ್ತೀವಿ, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈಗ ನೀವು ನೋಡ್ತೀರಿ, ಬೇರೆಯವರು ನೋಡಲಿ, ಆನಂತರನೂ ನೋಡ್ಬೋದು. ಆದರೆ ಲೈವಲ್ಲಿ ನೋಡೋಂಥದ್ದು ಒಂದು ವಿಶೇಷ ಇರುತ್ತೆ. ಹಾಗಾಗಿ ದಯವಿಟ್ಟು ಶೇರ್ ಮಾಡಿ ಅವಿನ್ ಟಿ ವಿನ, ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಈಗ ಈ ಒಂದು ಯುವ ಪ್ರತಿಭೆ ಎಲ್ಲಿಯವರು, ಏನು ಅಂಥೇಳಿ ಅವ್ರ ಪರಿಚಯನ ಅವರಿಂದನೇ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ತಮ್ಮ ಪೂರ್ಣ ಹೆಸರು?
ನಮಸ್ತೆ. Saundath Saundath B S.
Saundath. ಏನು ಇನ್ಶಿಲ್ಲು?
B S.
B S ಅಂದರೆ ಏನು ಸರ್?
Belagodu Sudhir.
Belagodu Sudhir ಅವರು ಮಗ.
ಮಗ.
ತಾಯಿ ಹೆಸರು?
ಜ್ಯೋತಿ ಜೀವಿ.
ಹಾಂ. ನೀವು ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳು ನೀವು?
ಇಬ್ಬರು.
ಇಬ್ಬರು. ಏನು ಮಾಡ್ತೀರಿ?
ನಾನು ತೋಟದಲ್ಲೇ ಇದ್ದೀನಿ, ಕಾಫಿ ಎಸ್ಟೇಟ್.
ನೀವು ಕೃಷಿ ಮಾಡ್ತೀರಿ, ಇನ್ನೊಬ್ಬರು ಹಾಂ, ಅವರು ಕೃಷಿನಲ್ಲೇ ಇದ್ದಾರೆ.
ಕೃಷಿ ಮಾಡಿ. ಅವರು ಕೃಷಿ, ಅವರು ಕೃಷಿಯಲ್ಲೇ.
ನಿಮ್ಮ ಒಂದು ಪ್ರಾಥಮಿಕ ವಿದ್ಯಾಭ್ಯಾಸ ಒಂದನೇ ಕ್ಲಾಸು ಅಥವಾ ಎಲ್ ಕೆ ಜಿ ಎಲ್ಲಿಂದ ಶುರುವಾಯಿತು?
ನಳಂದ ಸ್ಕೂಲಲ್ಲಿ ಎಲ್ ಕೆ ಜಿ ಸ್ಟಾರ್ಟ್ ಆಯಿತು.
ಆಹಾ
ಎಲ್ ಕೆ ಜಿಯಿಂದ ಫಸ್ಟ್ ತನಕ ನಳಂದ, ಅದಾದಮೇಲೆ ಅನುಗ್ರಹ ಸ್ಕೂಲು ಉಜಿರೆಯಲ್ಲಿ.
ಹಾಂ, ಉಜಿರೆ. ಹಾಂ. ಆನಂತರ ವಿದ್ಯಾಭ್ಯಾಸ ಮಾಡಿದ ನೀವು ಏನೋ ಒಂದು ಬಿಸ್ನೆಸ್ ಮಾಡೋಣ ಅಥವಾ ಒಂದು ಪ್ರೈವೇಟು ಇದ್ರಲ್ಲಿ ಹೋಗಿ ಕೆಲಸ ಮಾಡೋಣ ಅಂತ ಹೋಗ್ದೇನೆ ಕೃಷಿಗೆ ಯಾಕೆ ಬಂದ್ರಿ ಸರ್?
ಜಾಬೆಲ್ಲ ಮಾಡ್ತಾಯಿದ್ದೆ.
ಹಾಂ ಹಾಂ
ಅದಾದಮೇಲೆ ಊರಿಗೆ ಬರಬೇಕಾಯ್ತು, ಅದಕ್ಕೋಸ್ಕರ ಬಂದೆ.
ಹಾಂ. ಒಂದು ಹಿಂದೆನೂ ಇತ್ತು, ಎರಡು ಮೂರು ಜನ ಗಂಡು ಮಕ್ಕಳಿದ್ರೆ ಒಬ್ಬರನ್ನ ಇಬ್ಬರನ್ನ ಮನೇಲೇ ಇಟ್ಕೊಳ್ಳೋಂಥದ್ದು ಅಂತ. ಅಂದರೆ ಯಾಕೆಂದರೆ ತಂದೆ ತಾಯಿಗೆ ಒಂದು ಸಪೋರ್ಟಿವ್ ಆಗಿ ಬೇಕು ಕೃಷಿಗೆ. ಕೃಷಿ ಅಂದರೆ ಆರಂಭ ಅಂತ, ಆರಂಭ ಅಂದರೆ ಶುರು ಅಂತಲ್ಲ, ಆರಂಭ ಅಂದರೆ ದಿನಾ ಬೆಳಿಗ್ಗೆ ಕೆಲಸ ಇರುತ್ತೆ ಕೃಷಿನಲ್ಲಿ. ಹಾಗಾಗಿ ಒಬ್ಬರು ಮ್ಯಾನೇಜ್ ಮಾಡೋದಕ್ಕೆ ಬೇಕಾಗುತ್ತೆ. ಜೊತೆಗೆ ಈ ಕೃಷಿ ಮಾಡ್ತಾ ಮಾಡ್ತಾ ಒಂದಷ್ಟು ಕೃಷಿ ಬಗ್ಗೆ ತಿಳ್ಕೊಂತ ಹೋದ್ರಿ.
ಹೌದು,
ಎಲ್ಲಿ ಕೃಷಿ ನಮಗೆ ಡ್ಯಾಮೇಜ್ ಆಗುತ್ತೆ, ಈ ಕೃಷಿನೇ ಬೇಡ, ಒಂದು ಬೆಲೆ, ಇನ್ನೊಂದು ಕಾಡು ಪ್ರಾಣಿಗಳು, ನಿಮಗೆ ಆನೆದ ಹಾವಳಿ ಭಾಳ ಜಾಸ್ತಿ.
ಭಾಳ ಜಾಸ್ತಿ.
ಹಾಗಾಗಿ ಕೃಷಿನಲ್ಲಿ ಖುಷಿ ಆಗುತ್ತೆ ಸರ್?
ಖುಷಿ ಇದೆ, ಹ್ಞೂ ಖುಷಿ ಇದೆ.
ಹಾಂ ಹಾಂ
ಅಂದರೆ ಒಂದೊಂದು ಸತಿ ಈ ಲೇಬರ್ ಎಕ್ಸ್ಪೆನ್ಸಸ್ ಎಲ್ಲ ನೋಡಿದರೆ ಎಕ್ಸ್ಪೆನ್ಸಿವ್ ಅನಿಸುತ್ತೆ.
ಹಾಂ ಹಾಂ
ಆದರೂ ಇವತ್ತಿನ ಏನು ಬೆಲೆಗೆ ಸದ್ಯಕ್ಕೆ ಇದು ಮಾಡ್ಬೋದು.
ಓಹೋ. ಅಂದರೆ ಈಗ ಏನಾಗುತ್ತೆ ಅಂದರೆ ಬೆಲೆ ಮತ್ತೆ ಕೆಳಗೆ ಬರದೇ ಇದ್ದರೆ ಪರವಾಗಿಲ್ಲ, ಕೆಳಗೆ ಬಂದರೆ ಮತ್ತೆ ಒಂದಷ್ಟು ಕಷ್ಟ ಆಗುತ್ತೆ.
ಬರದೇ ಇದ್ರೆ ಪರವಾಗಿಲ್ಲ, ಕಷ್ಟ ಆಗುತ್ತೆ.
ಈಗ ನೀವು ಕೃಷಿ ಮಾಡೋಕ್ಕೆ ಬಂದ ದಿನದಿಂದಲೂ ನಿಮ್ಗೆ ಆನೆ ಹಾವಳಿ ಇದ್ದಂಥದ್ದೇ, ಸುಮಾರು ಜನನ ಪ್ರಾಣ ತೆಗೆದಂಥದ್ದು ನಿಮ್ಮ ಏರಿಯಾದಲ್ಲಿ ಭಾಳಷ್ಟು ಇದೆ. ಈಗ ಆ ಒಂದು ಆನೆಯ ಕಾರಿಡಾರು ಅಥವಾ ಆನೆ ಬರ್ದಂಗೆ ಕೃಷಿ ಕ್ಷೇತ್ರಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀರಿ ಸರ್?
ಈಗ ನಮಗೆ ಆ್ಯಕ್ಚುಲಿ ಈಗೊಂದು ಟೂ ಇಯರ್ಸ್ ಆಯಿತು, ನಮಗೆ ಆನೆದೇನು ಸಮಸ್ಯೆ ಇಲ್ಲ.
ಹ್ಞೂ. ಓಹೋ
ಯಾಕೆ ಅಂದರೆ ಅಲ್ಲಿ ಡ್ರಾಪಿಂಗ್ಸ್ ಮಾಡ್ಯಾರೆ ನಮ್ಮ ಏರಿಯಾದಲ್ಲಿ.
ಓಹೋ
ಸೊ ಹಾಗಾಗಿ ಒಂದು ಎರಡು ವರ್ಷದಿಂದ ನಮಗೆ ಆನೆದ ಸಮಸ್ಯೆನೇ ಇಲ್ಲ.
ಓಹೋ. ಅಂದರೆ ಆ ಏರಿಯಾದಲ್ಲಿ ಇದೆ ಆನೆ.
ಆನೆ ಕಾಡು ಒಳಗಡೆ ಇದೆ, ನಮ್ಮ ಊರಿಗೆ ಬರ್ತಾ ಇಲ್ಲ.
ಓಹೋ. ಅಲ್ಲಿ ಟೋಟಲಿ ಆಗಿ ನೀವು ಈ ಮಲೆನಾಡಿನ ಪ್ರದೇಶಕ್ಕೆ ಯೋಚನೆ ಮಾಡಿದರೆ ಈ ಆನೆಯನ್ನು ಕಂಟ್ರೋಲ್ ಮಾಡೋದಕ್ಕೆ ಸರ್ಕಾರ ಏನು ಮಾಡಬೇಕು ಅಂತ ಬಯಸ್ತೀರಿ ಸರ್?
ನಮಗೆ ಕೊಟ್ ಡ್ರಾಪಿಂಗ್ಸ್ ಹಾಕಿರಲ್ಲ, ಅದೇ ಥರ ಎಲ್ಲ ಕಾಡಿಗೂ ಹಾಕಿದರೆ ಒಳ್ಳೆಯದು. ಆ್ಯಂಡ್ ಮೇಂಟೈನ್ ಮಾಡಬೇಕು ಮೋರೋವರ್.
ಓಹೋ. ಈಗ ಸರ್ಕಾರಿ ವ್ಯವಸ್ಥೆ ಅಂದರೆ ಗೊತ್ತಲ್ಲ ಮೇಂಟೈನ್ ಮಾಡೋಂಥದ್ದು.
ನಮ್ಮಲ್ಲಿ ಆಗ್ತಾಯಿದೆ ಅಂದರೆ ಊರಿನವ್ರು ಒಂದು ಸ್ವಲ್ಪ ಅದ್ರ ಬಗ್ಗೆ ಎಚ್ಚೆತ್ಕೊಂಡು ಮಾಡ್ತಾಯಿದ್ದಾರೆ.
ಓ ಓ.
ಹ್ಞೂ
ಜೊತೆಗೆ ಹುಲಿದೇನಾದ್ರು ಪ್ರಾಬ್ಲಮ್ ಇದೆಯಾ ಸರ್ ನಿಮ್ಮ ಏರಿಯಾ?
ಹುಲಿದು ಇದೆ, ಬೆಳಗೋಡು ಭಾಗದಲ್ಲಿದೆ.
ಹಾಂ. ಓ
ನಮ್ಮ ಭಾಗದಲ್ಲಿ ಎಲ್ಲೋ ಒಂದೊಂದು ಕಡೆ ಬಂದು ಹೋಗ್ತಾ ಇದೆ ಅಷ್ಟೇ, ಬಟ್ ಬೆಳಗೋಡಲ್ಲಿ ಜಾಸ್ತಿ ಇದೆ.
ಓ. ಇತ್ತೀಚಿನ ದಿನಗಳಲ್ಲಿ ನಿಮ್ಮಲ್ಲಿ ದನ ಹಿಡಿದ್ರಂಥದ್ದು ಆ ಥರದ್ದು ಏನಾರು ಇದೆಯಾ?
ನಮ್ಮಲ್ಲಿ ಒಂದು ಸಿಕ್ಸ್ ಮಂತ್ಸ್ ಆಯ್ತು ಅನಿಸುತ್ತೆ, ನಮ್ಮ ಪಕ್ಕದ ತೋಟದಲ್ಲಿ ಹಿಡಿದಿತ್ತು, ಈಗ ಇಲ್ಲ ಸದ್ಯಕ್ಕೆ.
ಹಾಂ ಓಹೋ. ಈ ಭಾರತಿ ಬೇಲು, ಬೆಳಗೂಡು ಆ ಸೈಡೆಲ್ಲ?
ಅಲ್ಲಿ ರೆಗ್ಯುಲರ್ ಆಗಿ ಹಿಡಿತಾ ಇದೆ.
ಓಹೋ
ಆದರೆ ನಮ್ಮದು ಇಲ್ಲಿ ಪಲ್ಗುಣಿ ಭಾಗ ಆಗಿದ್ರಿಂದ ಅಲ್ಲಿ ಜಾಸ್ತಿ ಇಲ್ಲ.
ಓಹೋ. ಓಕೆ ಸರ್, ಈಗ ನೀವು ಒಂದು ವಿದ್ಯಾಭ್ಯಾಸ ಮಾಡಿ ಕೆಲಸದಲ್ಲಿದ್ದಿರಿ, ಒಳ್ಳೆ ಕೆಲಸದಲ್ಲಿ, ಆರ್ಥಿಕವಾಗಿ ಭಾಳ ಚೆನ್ನಾಗಿರೋಂಥ ಮನೆ ನಿಮ್ಮದು. ಆನಂತರ ಮನೆಗೆ ಬಂದ್ರಿ. ಆಮೇಲೆ ಈ ರಾಜಕಾರಣ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಸರ್? ಈಗ ಯಾವ ಪಕ್ಷದಲ್ಲಿದ್ದೀರಿ ನೀವು?
ನಾವು ಕಾಂಗ್ರೆಸ್.
ಕಾಂಗ್ರೆಸ್ಸಲ್ಲಿ. ಯಾಕೆ ರಾಜಕಾರಣ ಮಾಡಬೇಕು ಅಂತ ಅನ್ನಿಸ್ತು?
ನಮ್ಮ ಅಪ್ಪ ಮತ್ತು ಅಜ್ಜ ಒಂದು ಸ್ವಲ್ಪ ನೋನ್ ಫೇಸ್ ಮೂಡಿಗೆರೆಯಲ್ಲಿ.
ಹಾಂ ಓಹೋ.
ಅಜ್ಜ ಎರಡು ಬಾರಿ ವೈಸ್ ಪ್ರೆಸಿಡೆಂಟ್ ಆಗಿದ್ದರು ಮುನ್ಸಿಪಲಲ್ಲಿ.
ಹೌದು, ಮುನ್ಸಿಪಲ್, ಹೌದು.
ಆಮೇಲೆ ನಮ್ಮ ತಂದೆನೂ ರಾಜಕಾರಣದಲ್ಲಿ ಇದ್ದಾರೆ, ಈಗಲೂ ಡಿಸ್ಟಿಕ್ ಸೆಕ್ರೆಟ್ರಿ ಅವರು, ಪೋಸ್ಟ್ ಇದೆ, ಬಟ್ ಯಾವುದೋ ಎಲೆಕ್ಷನ್ಸ್ ನಿಯರ್ ಬೈ ಫೇಸ್ ಮಾಡಿಲ್ಲ ಅಷ್ಟೇ.
ಓಹೋ ಓಹೋ ಓಹೋ. ಅಂದರೆ ಇವತ್ತಿನ ವ್ಯವಸ್ಥೆನಲ್ಲಿ ಒಂದು ಮೃದುತ್ವ, ಆಮೇಲೆ ಕಾಫಿ ತೋಟದ ಕಾಫಿ ದುಡ್ಡಲ್ಲಿ ರಾಜಕಾರಣ ಮಾಡೋಕ್ಕೆ ಇವತ್ತು ಸಾಧ್ಯ ಆಗಲ್ಲ. ಹಾಗಾಗಿ ಬೇರೆ ಯಾವ್ದಾದ್ರು ದುಡ್ಡಿದ್ದರೆ ಮಾಡ್ಬೋದು ಅಲ್ವಾ? ಸ್ವಲ್ಪ ಸಾಫ್ಟ್ನೆಸ್ ಜಾಸ್ತಿ ನಿಮ್ಮ ತಂದೆ, ಆದರೆ ಒಳ್ಳೆ ಹೆಸರಿದೆ. ಬಟ್ ನಿಮ್ಮ ಫ್ಯಾಮಿಲಿನೇ ಬಿ ಎಲ್ ಶಂಕರ್ ಎಲ್ಲ ಇವತ್ತು ರಾಜ್ಯ ರಾಷ್ಟ್ರ ರಾಜಕಾರಣಕ್ಕೆ ಹೋಗಿ ಬಂದಂಥದ್ದು. ನಿಮಗೆ ಈ ರಾಜಕಾರಣನ ಮಾಡಬೇಕು ಅಂತ ಅನಿಸಿದ್ದು ನೀವು ರಾಜಕಾರಣದ ಫ್ಯಾಮಿಲಿ, ಓಕೆ. ಆದರೆ ಕೆಲವರಿಗೆ ಸೋಷಿಯಲ್ ಸರ್ವಿಸ್ ಮಾಡಬೇಕು, ಅದಕ್ಕೆ ರಾಜಕಾರಣಕ್ಕೆ ಹೋಗೋಣ, ಅಥವಾ ಬೇರೆ ಯಾರಾದರೂ ಇಲ್ಲ ನೀನು ರಾಜಕಾರಣಕ್ಕೆ ಹೋಗು ಅಂತ ಒಬ್ರು ಗುರು ಇರ್ತಾರೆ. ನಿಮ್ಗೆ ರಾಜಕೀಯದಲ್ಲಿ ಗುರು ಯಾರು?
ನಮ್ಮ ರಾಜಕೀಯದ ಗುರು ಸದ್ಯಕ್ಕೆ ನಯನ ಮೋಟಮೋರೆ.
ಅಲ್ಲಿ ಈಗ ನಯನ ಮೋಟಮ್ಮ ಬಂದು ಒಂದು ನಾಲ್ಕು ವರ್ಷ ಆಯಿತು.
ಈಗ
ನಿಮ್ಮ ತಂದೆ ಎಲ್ಲ ಸುಮಾರು ವರ್ಷ, ಐವತ್ತು ವರ್ಷದ ರಾಜಕಾರಣ ಮಾಡ್ತಿದ್ದಾರೆ. ಬಟ್ ನಿಮಗೆ
ಅವಾಗೆಲ್ಲ ಮುಂಚೆ ಎಲ್ಲ ನಾವು ಜಸ್ಟ್ ಕ್ಯಾನ್ವಾಸ್ ಎಲ್ಲ ಮಾಡ್ಕೊಂಡಿದ್ವಿ, ಬಟ್ ಮೇನ್ ಸ್ಟ್ರೀಮಿಗೆ ತಂದಿದ್ದು ನಮಗೆ ನಯನ ಮೋಟಮ್ಮರೇ.
ಹಾಂ
ಸೊ ಹಾಗಾಗಿ ಅವರೇ ನಮಗೆ.
ಹಾಂ ಅದೇ, ಯಾಕೆಂದರೆ ಅಜ್ಜನ ಕಾಲದಿಂದನೂ ನೀವು ರಾಜಕಾರಣ ಮಾಡ್ತಾ ಇದ್ರಿ. ಹಾಗಾಗಿ ಸಾಮಾನ್ಯವಾಗಿ ಆ ಏರಿಯಾಕ್ಕೆ ಯಾರೇ ಬರಲಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಕಾಫಿ ಎಲ್ಲ ನಿಮ್ಮನೇಲಿ ನಡೆಯೋದು. ಅಂದರೆ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣಿಗಳ ಪರಿಚಯ ನಿಮ್ಮ ಮನೇಲಿ ಆಗ್ತಾ ಇತ್ತಾಗ. ನಿಮ್ಮ ತಂದೆ ಜೊತೆ, ಅಜ್ಜನ ಜೊತೆ ನೀವು ಗೊತ್ತಿಲ್ಲದೆ ಇದ್ದರು, ತಂದೆ ಜೊತೆ ಅನೇಕ ರಾಜಕಾರಣಿಗಳು ನಿಮ್ಮ ಮನೆಗೆ ಬಂದು ಹೋಗಿರೋಂಥದ್ದು. ಬಿ ಎಲ್ ಶಂಕರ್ ಕೂಡ ನಿಮ್ಮ ಫ್ಯಾಮಿಲಿ. ನೀವು ಈ ರಾಜಕಾರಣಕ್ಕೆ ಬಂದ ನಾಲೆಡ್ಜು ಕೂಡ ಇತ್ತು. ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲೆ ಮನೆ ಬಿದ್ದು ಹೋದರೆ ಈ ಥರ ಎಲ್ಲ ನಿವೇಶನಗಳಿಗೆಲ್ಲ ನೀವಂದರೆ ಈ ಫ್ಲಡ್ ಟೈಮಲ್ಲಿ ಬೇರೆ ಸಂದರ್ಭದಲ್ಲೆಲ್ಲ ಗ್ರಾಮೀಣ ಭಾಗದ ಜನಗಳ ಸಂಪರ್ಕವನ್ನು ಇಟ್ಕೊಂಡ್ರಂಥದ್ದು, ಯಾಕಂದ್ರೆ ತೋಟದಲ್ಲೇ ಇರೋದ್ರಿಂದ. ಅವಾಗ ಐದು ಲಕ್ಷ ಕೊಡೋರು ಒಂದು ಮನೆಗೆ, ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಾರೆ.
ಹೌದು ಹೌದು.
ಏನು ಅನ್ನಿಸ್ತದೆ ಸರ್?
ಅಲ್ಲ ಈಗ
ಒಂದು ಫೌಂಡೇಶನ್ ಮಾಡೋಕ್ಕೆ ಸಾಲಲ್ಲ ಅಲ್ವಾ?
ಹೌದು,
ಒಂದು ತುರ್ತು ಮನೆ ಬಿದ್ದು ಹೋದಾಗ ಆಗ ಐದು ಲಕ್ಷ ಕೊಡ್ತಿದ್ದಂತ.
ಬಟ್ ಈ ಸತಿ ಎಮರ್ಜೆನ್ಸಿ ಇರೋದ್ರಿಂದ ಸುಮಾರು ಮನೆ ಬಿದ್ದಿರೋದ್ರಿಂದ ಆ ಥರ ಆಯ್ತು.
ಹಾಂ ಹೌದು
ಈ ಮುಂಚೆ ಎಲ್ಲ ಒಂದು ಎರಡು ಮನೆ ಬೀಳ್ತಿತ್ತು, ಈಗ ಒಂದೊಂದು ಗ್ರಾಮ ಪಂಚಾಯತಿಯಲ್ಲಿ ಹತ್ತು ಹತ್ತು ಮನೆ ಬೀಳ್ತವೆ.
ಹಾಂ ಹೌದು. ಈಗ ನೀವು ಒಂದು ಐದಾರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಿಮಗೆ ಗೊತ್ತಿರೋಂಥ ವಿಚಾರ ಇವತ್ತು ಅಂದರೆ ಮನೆಗಲ್ಲ ಎಪ್ಪತ್ತು ಸಾವಿರ ರೂಪಾಯಿದು ಕೆಲಸ ಮಾಡಿಸು ಅಂತ ಗ್ರಾಮ ಪಂಚಾಯತಿ ಮೆಂಬರ್ ಎಪ್ಪತ್ತು ಸಾವಿರದ ಕೆಲಸ ಮಾಡ್ಸೋಕೆ ಆಗುತ್ತೆ ಸರ್?
ಹೌದು, ಕಮ್ಮಿ ಆಯಿತು.
ಹ್ಞೂ ಏನು ಮಾಡ್ಬೋದು ಅದಕ್ಕೆ?
ಅದಕ್ಕೆ ಎಲ್ಲರೂ ಶಾಸಕರ ಹತ್ರ ಮಾತಾಡಿ, ಡಿಸ್ಟಿಕ್ ಮಿನಿಸ್ಟರ್ ಹತ್ರ ಎಲ್ಲ ಮಾತಾಡಿ ಏನೊಂದು ಒಂದು ಆಯೋಗ ಕರ್ಕೊಂಡು ಹೋಗಬೇಕು.
ನಾವು ನೋಡಿ ಈಗ ತುಂಬ ಇಪ್ಪತ್ತೆರಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರ ಹತ್ರ ಮಾತಾಡಿದಾಗ ಅವರ ಅಹವಾಲಷ್ಟೇ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರಿಗೆ ಕನಿಷ್ಠ ಹತ್ತು ಲಕ್ಷ ರೂಪಾಯಿ ಕೊಟ್ಟರೆ ಒಂದು ಎರಡು ಮೂರು ಟರ್ಮಿ.
ಬೇಕು. ಹ್ಞೂ ಅವರು ಟ್ರೈ ಮಾಡ್ತೀವಿ.
ಈಗ ಸಾಮಾನ್ಯವಾಗಿ ನೀವು ಪತ್ರಿಕೆಯಲ್ಲಿ, ಟಿ ವಿ ಮಾಧ್ಯಮ ಎಲ್ಲ ನೋಡ್ತೀರಿ, ಗ್ರಾಮ ಪಂಚಾಯತಿಗಳಲ್ಲೆಲ್ಲ ಭಾಳ ಭ್ರಷ್ಟಾಚಾರ ನಡೀತದೆ, ಲಕ್ಷ ಲಕ್ಷ ಕೋಟಿ ಅಂತೆಲ್ಲ ಮಾತಾಡ್ತಾರೆ. ಈಗ ನಿಮಗೊಂದು ಐದಾರು ಗ್ರಾಮ ಪಂಚಾಯತಿ ನಿಮ್ಮ ಹತ್ರದಲ್ಲಿದೆ, ನಿಮ್ಗೆ ಹಂಗೆ ಅನ್ನಿಸ್ತದ ಸರ್ ಭ್ರಷ್ಟಾಚಾರ ಆಗ್ತದೆ ಅಂತ?
ಹ್ಞೂ ಅದೇ ನೀವು ಹೇಳ್ದಂಗೆ ಎಪ್ಪತ್ತು ಸಾವಿರ ಕೊಟ್ಟರೆ ಭ್ರಷ್ಟಾಚಾರ ಎಲ್ಲಿ ಮಾಡೋದು?
ಅಲ್ಲ, ಸಾಮಾನ್ಯವಾಗಿ ಅಧ್ಯಕ್ಷರು, ಪಿ ಡಿ ಒಗಳು ಇವರೆಲ್ಲ ದುಡ್ಡು ಹೊಡಿತಾರೆ, ತಿಂತಾರೆ, ಏನೆಲ್ಲ ಊರಲ್ಲೇ ಇದ್ದು.
ಇಲ್ಲ, ನನಗೆ ಅವಾಗ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ.
ಹಾಂ ಹಾಂ
ಈಗ ಸ್ವಲ್ಪ ಒಂದು ಟೂ ಇಯರ್ಸಿಂದ ಸ್ವಲ್ಪ ಮೈಂಡ್ ಸೆಟ್ ಮಾಡ್ಕೊಂಡು
ಹಾಂ ಈಗ ನೋಡಿದೆ ಇಲ್ಲಿ ಕೆಲವು ತೆಲಂಗಾಣ ಹೊರಗಡೆ ಎಲ್ಲ ಹೋಗಿದ್ದೀರಿ, ಎಲ್ಲರ ಜೊತೆ ಸೇರಿದಿರಿ.
ಹ್ಞೂ
ಹ್ಞೂ ಈಗ ಕಾಂಗ್ರೆಸ್ ಅಂತಂದರೆ ಎಷ್ಟೋ ಜನ ನೋಡಿ, ತೊಂಬತ್ತೈದು ಪರ್ಸೆಂಟ್ ಜನ ರಾಜಕಾರಣಿಗಳು ಇವತ್ತು ಆ ಪಕ್ಷದ ಒಂದು ನಡವಳಿಕೆ ಏನಿದೆ.
ಇಂಟ್ರೆಸ್ಟ್ ಇಲ್ಲೇ ಇದೆ.
ಒಂದು ಯುವಕರಾಗಿ ನೀವು ಇವಾಗ ಜನರಲಾಗಿ ಯೋಚನೆ ಮಾಡಿ, ಕಾಂಗ್ರೆಸ್ ಅಂತಲ್ಲ, ಇವತ್ತೊಂದು ಆಡಳಿತದಲ್ಲಿದೆ ಅಧಿಕಾರದಲ್ಲಿದೆ ಅನ್ನೋ ಪ್ರಶ್ನೆ ಬೇಡ. ಒಂದು ಸರ್ಕಾರ ಇವತ್ತಿನ ಈಗ ನಿಮಗೆ ಕನಿಷ್ಠ ಒಂದು ಹತ್ತು ವರ್ಷದ ಈಚೆಗೆ ರಾಜಕಾರಣ ಗೊತ್ತು, ಅಂದರೆ ಮುಂಚೆನೂ ಗೊತ್ತಿತ್ತು, ಆದರೆ ಈಗ ಫೌಂಡೇಶನ್ ಮಟ್ಟದಲ್ಲಿ ಗೊತ್ತು ನಿಮಗೆ. ಆದರೆ ಸರ್ಕಾರ ಇವತ್ತು ಕೊಡ್ತಕ್ಕಂಥ ಫಂಡ್ ಆಗಲಿ ಅಥವಾ ಸರ್ಕಾರ ಹಳ್ಳಿಗಳನ್ನು ನೋಡುವ ಒಂದು ವ್ಯವಸ್ಥೆ ಆಗಲಿ ಸರಿ ಅನ್ನಿಸ್ತದೆ ಸರ್?
ಫಂಡ್ಸು ಆ್ಯಕ್ಚುಲಿ ಕಮ್ಮಿನೇ ಬರ್ತಾ ಇದೆ ನಾವು ನೋಡ್ತಾ ಇರೋ ಹಾಗೆ.
ಹಾಂ
ಬಟ್ ಕೆಲಸ ಮಾಡೋದಕ್ಕೆ ಕಷ್ಟ ಇದೆ ಎಮ್ ಎಲ್ ಎಗಾಗಲಿ, ಅಥವಾ ಈಗ ಬಾಡಿ ಇಲ್ಲ ಜಿಲ್ಲಾ ಪಂಚಾಯತ್ ಎಲ್ಲ.
ಹ್ಞೂ
ಸೊ ಹಾಗಾಗಿ ಎಮ್ ಎಲ್ ಎನ ನೋಡ್ಕೊಳ್ಳೋದ್ರಿಂದ ಚೂರು ಕಮ್ಮಿ ಬರ್ತಾ ಇದೆ ಅಂತ ನಮ್ಮದು ಒಂದು ಫೀಲಿಂಗ್ಸ್.
ಹ್ಞೂ ಈಗ ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ, ನೀವು ಕಾಂಗ್ರೆಸ್ಸಲ್ಲಿ ಜಾತ್ಯತೀತವಾಗಿದ್ದೀರಿ ಅಂತ ಮಾತಾಡ್ತೀರಿ. ಆದರೆ ಮೂರು ವರ್ಷದಿಂದ ಈಗ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆನೇ ಮಾಡಲಿಲ್ಲಲ್ಲ. ಇಷ್ಟು ಅವರು ಗೆದ್ದ ಮಾರನೇ ದಿವಸನೇ ಎಮ್ ಜಿ ಎಮ್ ಹಾಸ್ಪಿಟ್ಲಿಗೆ ಹೋಗಿದ್ದರು, ಯಾರಿಗೂ ಹೇಳಿರಲಿಲ್ಲ ಪತ್ರಿಕೆಯರು, ನನಗೆ ಗೊತ್ತಾಯಿತು ಹೋಗಿದ್ದೆ.
ಹೌದು ಹೌದು
ಆ ನಂತರ ಇವತ್ತು ನಾನು ಮೊನ್ನೆ ಒಂದು ನ್ಯೂಸ್ ಮಾಡಿದ್ದೆ ಎಮ್ ಜಿ ಎಮ್ ಹಾಸ್ಪಿಟ್ಲ್ ಬಗ್ಗೆ. ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ಒಂದು ಇಂಪ್ರೂವ್ಮೆಂಟ್ ಆಗಿದೆ. ಕೆಲವು ಹುಳುಕಗಳು ಇರ್ಬೋದು, ಅದನ್ನೆಲ್ಲದೂ ಎಮ್ ಎಲ್ ಎನೇ ಸರಿ ಮಾಡೋಕ್ಕಾಗಲ್ಲ.
ಹೌದು ಹೌದು
ಕೆಲವಲ್ಲಿ ಹೋದ ಸಾರ್ವಜನಿಕರು ಕೂಡ ಒಂದಷ್ಟು ಕ್ಯೂ ನಿಲ್ಲದ ಇನ್ನೊಂದ್ರ ಬಗ್ಗೆನೂ. ಅಲ್ಲಿಗೆ ಇವತ್ತು ಬೆಳಗ್ಗೆ ಅಂಗನವಾಡಿಯವರಿಗೆ ಸೀರೆ ಹಂಚೋ ಕಾರ್ಯಕ್ರಮ ಇತ್ತು, ಅಲ್ಲಿದ್ದರು. ಆನಂತರ ಕಳೆದ ಸರಿ ರಾಜ್ಯೋತ್ಸವದ ದಿವಸ ಪ್ರೋಗ್ರಾಮಲ್ಲಿ ಕೂಡ ಮಾತಾಡಿದರು. ನಾನು ಒಂದು ಸಾವಿರ ವರ್ಷ ಆಯಿತು ನಿವೇಶನನೇ ಹಂಚಿಲ್ಲ. ಎಲ್ಲೋ ಈಗ ಇರೋಂಥ ನಿವೇಶನಗಳಿಗೆ ಒಂದಷ್ಟು ಡಾಕ್ಯುಮೆಂಟ್ ಇರೋಂಥವನ್ನ ಸರಿ ಮಾಡಿಕೊಟ್ಟಿದ್ದಾರೆ ಹೊರತು ಒಂದು ಸೈಟ್ ಮಾಡೋದು ಒಂದಿಷ್ಟು ನಿವೇಶನ ಹಂಚ ಅಂಥದ್ದು ಇಲ್ಲ. ಅದು ಒಂದಂದರೆ ಫಾರೆಸ್ಟ್ದು ಒಂದು ಕಡೆ ಸಮಸ್ಯೆ ಇದೆ, ಡೀಮ್ಡ್ ಫಾರೆಸ್ಟು ಸೋಷಿಯಲ್ ಫಾರೆಸ್ಟು ಅಂತ ಅವ್ರದ್ದು ಕೂಡ ತೊಂದರೆ ಇತ್ತು.
ಸಮಸ್ಯೆ ಇದೆ
ಡಿ ಸಿ ಅವರಿಗೆ ಕೂಡ ಇವತ್ತು ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಈ ನಿವೇಶನಗಳನ್ನು ಹಂಚ್ತಾ ಇಲ್ಲಲ್ಲ ಸರ್, ಏನು ಅನಿಸ್ತದೆ ಸರ್ ನಿಮಗೆ?
ಅಲ್ಲ, ಅದ್ರ ಬಗ್ಗೆನೂ ನಾನು ಒಂದು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾನು ಮಾತಾಡಿದೆ ರೀಸೆಂಟಾಗಿ.
ಹ್ಞೂ
ಅವರು ಅವ್ರದ್ದು ಅದೇ ಕೊರತೆ ಇರೋದು, ಜಾಗದ ಕೊರತೆ ಅಥವಾ ಫಂಡ್ಸಿದ ಕೊರತೆ ಎಲ್ಲ.
ಓಹೋ
ಸೊ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ನಾವೆಲ್ಲ ಒಟ್ಟಿಗೆ ಹೋಗಿ ಒಂದ್ಸತಿ ಮಾತಾಡೋಣ ಅಂತ ಇದೀವಿ ಎಮ್ ಎಲ್ ಎ ಹತ್ರ.
ಹಾಂ ಹಾಂ
ಹಂಡ್ರೆಡ್ ಪರ್ಸೆಂಟ್ ನನಗೂ ಅದ್ರ ಬಗ್ಗೆನೂ ಒಂದು ಹೋಪ್ ಇದೆ. ಯಾಕೆಂದ್ರೆ ನಾನು ಸುಮಾರು ಸತಿ ಡಿಸ್ಕಷನ್ ಮಾಡಿದಾಗ ಎಮ್ ಎಲ್ ಎರು ಹೇಳಿದ್ದಾರೆ ನಿವೇಶನ ಕೊಡ್ತೀನಿ ಅಂತ. ಹಾಗಾಗಿ
ಅದೇ ಈಗ ಅದೇನಾಗುತ್ತೆ ಅಂದರೆ, ಈಗ ನೋಡಿ ಒಂದೂವರೆ ವರ್ಷ ಆಗೋಯ್ತು ನಿಮ್ಮ ಅಧಿಕಾರ ಬಂದು, ಆ ಕಡೆ ಈ ಕಡೆ ಅನ್ನೋದೇ ಹತ್ರನೂ ಜಾಗ ಇದೆ. ಕೆಲವು ಗ್ರಾಮ ಪಂಚಾಯತಿನಲ್ಲಿ ಏನಾಗಿದೆ ಅಂದರೆ ಫಾರೆಸ್ಟ್ ಊರೊಳಗಿದೆ, ಕಂದಾಯ ಭೂಮಿ ಗುಡ್ಡದಲ್ಲಿದೆ.
ಹ್ಞೂ
ಹಾಗಾಗಿ ಅಲ್ಲಿ ಸೈಟ್ ಮಾಡೋಕ್ಕಾಗಲ್ಲ, ಇಲ್ಲಿ ಫಾರೆಸ್ಟಲ್ಲಿ ಬಿಡಲ್ಲ.
ನಮ್ಮದು ಸೇಮ್ ಪ್ರಾಬ್ಲಮ್ ಫಲ್ಗುಣಿಯಲ್ಲಿ, ಫಾರೆಸ್ಟ್ ಊರೊಳಗೆ ಇದೆ, ಅದೇ ಸಮಸ್ಯೆ ಆಗಿರೋದು.
ಹಾಂ ಹೌದು. ಈಗ ಅದಕ್ಕೆ ನಿಮ್ಮಂಥ ಯುವಕರು, ಅದೇ ನಿಮ್ಗೆ ಅವಕಾಶ ಸಿಕ್ಕಿಲ್ಲ, ಆದರೆ ಗ್ರಾಮ ಪಂಚಾಯತಿ ಮಟ್ಟದಿಂದ ಬಂದರೆ ನಿಮ್ಮ ನಿಮಗೆ ಈಗ ನಿಮ್ಮ ಫಲ್ಗುಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಇನ್ನು ಹುಡುಗಿ ನಮ್ಮ ಟಿ ವಿನಲ್ಲೂ ಅವತ್ತು ಮಾತಾಡಿದ್ದಾರೆ. ಒಂದಷ್ಟು ಯಂಗ್ ಆ್ಯಂಡ್ ಎನರ್ಜಿಟಿ ಇರ್ತಕ್ಕಂಥವರೇ ಭಾಳಷ್ಟು ಜನ ಅಧ್ಯಕ್ಷರುಗಳಿದ್ದಾರೆ, ಮೆಂಬರ್ಗಳು ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ. ಆದರೆ ಒಂದು ಪಕ್ಷ ಒಂದು ಕಡೆ ಎಲ್ಲೋ ಹಂಚ್ಕೊಂಡು ಆರಾರು ತಿಂಗಳು ಒಂದು ವರ್ಷ ಹಿಂಗೆಲ್ಲ ಹಂಚ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಆಗಲ್ಲ ಅಧ್ಯಕ್ಷರಿಗೆ, ಅಲ್ವ ಸರ್?
ಅದು ಗ್ರಾಮ ಪಂಚಾಯತಿಯಲ್ಲಿ ಸಿಂಬಲ್ ಇಲ್ಲಲ್ಲ, ಸಿಂಬಲ್ ಇದ್ದಿದ್ರೆ ಈ ಸಮಸ್ಯೆ ಇರ್ತಿರ್ಲಿಲ್ಲ ಅನ್ಸುತ್ತೆ. ಗೆದ್ದಾದ್ಮೇಲೆ ನಾನು ಇಲ್ಲ, ನಾನು ಕಾಂಗ್ರೆಸ್ ಅಲ್ಲ, ನಾನು B J P, B J P ಅಲ್ಲ ಜೆ ಡಿ ಎಸ್ ಅಂತಾರೆ, ಆ ಥರ.
ಅದೇ ಈಗ ಒಂದು ಕಾಂಗ್ರೆಸ್ಸಿಗೆ ಈಗ ಈಗಿನ ಟರ್ಮಲ್ಲಿ, ಅದರಲ್ಲೂ ಮೂಡಿಗೆರೆಯಲ್ಲಿ ಶಾಸಕಿಯವರು ಕೂಡ ಬಹಳ ಯಂಗ್ ಅಂಡ್ ಎನರ್ಜೆಟಿ ಆಗಿರೋದ್ರಿಂದ ಮತ್ತು ಒಂದಷ್ಟು ನೇರ ನುಡಿ, ಸುಳ್ಳು ಹೇಳಂಥದ್ದಿಲ್ಲ. ಈ ರಾಜಕಾರಣಿಗಳು ಅಂದರೆ ಸುಳ್ಳು ಹೇಳ್ತಾರೆ ಅಂತ ಒಂದಿದೆ, ಅದು ಇವು ಈ ವರ್ಷ ಮೂಡಿಗೆರೆ ಪಾಲಿಗೆ ಅದಿಲ್ಲ. ಅವ್ರಿಗೇನಿದೆ ನೇರವಾಗಿ ಮಾತಾಡ್ತಾರೆ.
ನೇರವಾಗಿ ಮಾತಾಡ್ತಾರೆ.
ಹ್ಞೂ ಈಗ ನೀವು ಅಂದ್ಕೊಂಡಂಗೆ ಶಾಸಕರಾಗಿದ್ದಾರೆ, ನಮ್ಮ ಕ್ಷೇತ್ರಕ್ಕೆ ಒಂದು ದೊಡ್ಡ ಗುರಿ ಏನಿದೆ ನಿಮ್ಮದು? ಮೂಡಿಗೆರೆ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಇಷ್ಟು ಇದಕ್ಕೆ, ಅಥವಾ ಮೂಡಿಗೆರೆ ತಾಲೂಕಿಗೆ ಅಥವಾ ಚಿಕ್ಕಮಗಳೂರು ಜಿಲ್ಲೆಗೆ ಒಂದು ಒಳ್ಳೆ ಕೆಲಸ ಆಗಬೇಕು. ನಮ್ಮ ಪೂರ್ಣಚಂದ್ರ ತೇಜಸ್ವಿ ಹೇಳ್ತಾ ಇದ್ರು, ಚಿಕ್ಕಮಗಳೂರು ಜಿಲ್ಲೆ ಅಂದರೆ ಶಾಪಗ್ರಸ್ತ ಜಿಲ್ಲೆ ಅಂತ. ಹಾಸನ್ ನೋಡಿ, ಈ ಕಡೆ ಬೆಳಗಾಂ ಅಲ್ಲ ದಾವಣಗೆರೆ ನೋಡಿ, ಉಡುಪಿ ನೋಡಿ, ಶಿವಮೊಗ್ಗ ನೋಡಿ, ಎಲ್ಲ ಇಂಪ್ರೂವ್ ಆಗಿದೆ.
ಹೌದು,
ಆದರೆ ನಮ್ಮ ಜಿಲ್ಲೆ ಮಾತ್ರ ಇಂಪ್ರೂವ್ ಆಗ್ತಾ ಇಲ್ಲ ಅಂತ ಏನಂತೀರಿ ಸರ್?
ನಮಗೆ ಫಸ್ಟು ಮೂಡಿಗೆರೆ ನೀವು ಹೇಳ್ದಂಗೆ ಹೊಡಿಬೇಕು.
ಹ್ಞೂ
ಅದು ಹೊಡೆದ್ರೆ ಮೂಡಿಗೆರೆ ಚಿತ್ರಣ ಬದಲಾಗುತ್ತೆ.
ಹಾಂ
ಆಮೇಲೆ ನಾವು ಮಲ್ನಾಡಿ ಮಲ್ನಾಡಿಗರಾಗಿ ಒಂದು ಬೇಸಿಕ್ ನೀಡ್ ಅಂದರೆ ಈ ನೀರಿನ ಸಮಸ್ಯೆ ಇದೆ.
ಹಾಂ
ಮಲ್ನಾಡಿಗರಾಗಿ ನಮಗೆ ಅದು ಇರಬಾರ್ದಿತ್ತು. ಅದ್ರ ಬಗ್ಗೆ ನಾವು ಒಂದು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬೇಕು, ಯಾಕೆಂದ್ರೆ ಅದು ತುಂಬ ಬೇಸಿಕ್ ವಿಚಾರ.
ಹೌದು.
ಅದ್ರ ಬಗ್ಗೆ ಒಂದು ಸ್ವಲ್ಪ ನಾನು ಈಗ ರೀಸೆಂಟಾಗಿ ಮಾತಾಡೋಣ ಅಂತಿದ್ದೀನಿ ಎಮ್ ಎಲ್ ಎ ಹತ್ರ ಹೋಗಿ.
ಹ್ಞೂ
ಯಾಕೆಂದ್ರೆ ನಮ್ಮೂರಲ್ಲೇ ನಾನು ನೋಡಿದೆ, ಕುಡಿಯೋ ನೀರು ಟ್ಯಾಂಕಿಗೆ ತುಂಬಿಸಿಟ್ಟಿದ್ದಾರೆ, ಕೊಳಚೆ ನೀರದು.
ಹಾಂ ಹಾಂ
ಅದು ಪಾಪ ಅದು ಹೆಂಗೆ ಯೂಸ್ ಮಾಡ್ತಿದಾರೋ ನಮಗೂ ಗೊತ್ತಿಲ್ಲ. ಸೊ ನೆಕ್ಸ್ಟ್ ವೀಕ್ ನಾನು ಹೋಗಿ ಅದ್ರ ಬಗ್ಗೆ ಮಾತಾಡಬೇಕು. ಇನ್ನು ಪ್ರಾಣಿಗಳ ಹಾವಳಿ ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಡಿಸ್ಕಷನ್ ಮಾಡಬೇಕು. ನಮಗೆ ಆ್ಯಕ್ಚುಲಿ ಇಲ್ಲ, ಈಗ ಒಂದು ಟೂ ಇಯರ್ಸ್ ಆಯಿತು, ಬೇರೆ ಊರುಗಳಿಗೆ ಇದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಚಿಂತನೆ ಮಾಡಬೇಕು.
ಅಲ್ಲ, ಆದರೂ ಈಗ ನಾನು ಹೇಳಿದಿಲ್ಲ, ಎಪ್ಪತ್ತೇಳು ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಒಂದು ಕುಡಿಯೋ ನೀರಿಲ್ಲ ಸರಿಯಾಗಿ, ಒಂದು ನಿವೇಶನಗಳಿಲ್ಲ ಅಂತಂದರೆ ಇವತ್ತು ಒಂದು ಮನೆಯಲ್ಲಿ ಮೂರು ನಾಲ್ಕು ಜನ ಗಂಡು ಮಕ್ಕಳಾಗ್ಬಿಟ್ರೆ ಅಪ್ಪ ಅಮ್ಮ ಅವರು ಅನ್ಎಜುಕೇಟೆಡ್, ಏನೂ ಮಾಡಲಿಲ್ಲ, ಅದು ಅವ್ರಿಗೆ ಮನೆ ಕಟ್ಟೋಕ್ಕೆ ಇವತ್ತು ಜಾಗ ಇಲ್ಲ. ಹಾಗಾಗಿ ಕುಡಿಯೋ ನೀರನ್ನು ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ ಇಷ್ಟು ವರ್ಷ ಎಪ್ಪತ್ತೇಳು ವರ್ಷದಿಂದ ಇರ್ತಕ್ಕಂಥ ಸರ್ಕಾರಗಳು ನಿಜವಾಗ್ಲೂ ಕೆಲಸ ಮಾಡಿದವ ಸರ್?
ಕುಡಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ನಮ್ಮ ಎಮ್ ಎಲ್ ಎರಿಗೆ ಇನ್ನೂ ವಿಷಯ ಬಂದಿಲ್ಲ, ಹೋಗಿ ಮುಟ್ಟಿಲ್ಲ ಅದು.
ಹ್ಞೂ
ಅದು ಗ್ರಾಮ ಪಂಚಾಯತಿಯವರೇ ಅದನ್ನ ಸಾಲ್ವ್ ಮಾಡಬೇಕಿತ್ತು. ಬಟ್ ನಾನು ರೀಸೆಂಟಾಗಿ ನಾನು ಹಿಂಗೆ ಗ್ರಾಮ ಪಂಚಾಯತಿ ವಿಸಿಟ್ ಒಂದು ಮಾಡಿದ್ದೆ.
ಹ್ಞೂ
ಆವಾಗ ಮಾಡಿದಾಗ ಅವರು ನೀರಿನ ಟ್ಯಾಂಕ್ ತೋರಿಸಿದಾಗ ನನಗೆ ಒಂದು ಸತಿ ಆಶ್ಚರ್ಯ ಆಯಿತು. ಅದು ಇಷ್ಟು ಮಳೆ ಬಂದು ಇಷ್ಟು ವ್ಯವಸ್ಥೆ ಇದ್ದು ಇನ್ನೂ ಅದೇನೋ ಜಲ್ ಜೀವನ್ ಪ್ರಾಜೆಕ್ಟು ಇದೆ, ಅದ್ರ ಮಧ್ಯದಲ್ಲಿ ಈ ಥರ ನೀರು ಕುಡಿತಿದ್ದಾರೆ ಅಂದರೆ ಅದು ವೆರಿ ಡಿಸಪಾಯಿಂಟಿಂಗ್.
ಹೌದು ಹೌದು
ಅದು ಅದು ನಮ್ಮ ಶಾಸಕರಿಗೆ ನಾನು ಹೇಳೋಣ ಅಂತಿದ್ದೀನಿ, ಹೇಳಿ ಅದ್ರ ಬಗ್ಗೆ ಚಿಂತನೆ ಮಾಡಬೇಕು.
ಹೌದು. ಈಗ ನೋಡಿ, ಈಗ ಹೇಮಾವತಿ ಹೊಳೆನೇ ಇಲ್ಲಿ ಹರಿದು ಹೋಗ್ತಾ ಇರೋದ್ರಿಂದ ಕುಡಿಯೋ ನೀರಿಗೆ ಸಮಸ್ಯೆನೇ ಇಲ್ಲ, ಆದರೆ ಅದನ್ನು ಲಿಫ್ಟ್ ಮಾಡೋದ್ರಲ್ಲಿ ಸಮಸ್ಯೆ ಇದೆ.
ಹ್ಞೂ
ಲಿಫ್ಟ್ ಮಾಡ್ತಾ ಇಲ್ಲ, ಅದು ಹೋಗ್ತಾ ಇದೆ, ಎಲ್ಲೂ ಟ್ಯಾಂಕ್ಗಳಿಲ್ಲ ಸರಿಯಾಗಿ.
ಅದು ಬೋರ್ವೆಲ್ ಅಥವಾ ಬಾವಿ ತಗೊಂಡೋಗಿದ್ರೆ ಆಗೋದು.
ಹ್ಞೂ
ನಮ್ಮಲ್ಲಿ ಹೆಂಗೆ ಅಂದರೆ ಹಳ್ಳಕ್ಕೆ <laughs> ಇಟ್ಟಿದ್ದಾರೆ.
ಹ್ಞೂ
ಸೊ ಅಲ್ಲಿಂದ ಡಂಪ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದು ಕೊಳಚೆ ನೀರಾಗ್ಬಿಟ್ಟಿದೆ.
ಈಗ ನೀವು ಕೂಡ ಸುಮಾರು ದೂರ ಈಗ ಹ್ಯಾಂಡ್ ಪೋಸ್ಟಿಂದ ಸಬ್ಬೆನಹಳ್ಳಿಯವರೆಗೆ ಹೈವೇನಲ್ಲೇ ಹೋಗ್ತೀರಿ, ಹೈವೇನಲ್ಲಿ ಓಡಾಡ್ತೀರಿ, ನಿಮಗೆ ಗೊತ್ತು. ಆದರೆ ಅಲ್ಲಿ ಭಾಳಷ್ಟು ಬಿಡಾಡಿ ದನಗಳಿದ್ದು ಆಕ್ಸಿಡೆಂಟ್ ಆಗಂಥದ್ದು, ದನ ಸಾಯೋದು, ಮನುಷ್ಯರು ಸಾಯೋದು, ಇಂಥದ್ದೆಲ್ಲ ನಡೀತದೆ. ನಾವು ಒಬ್ಬರ ಹತ್ರ ಮಾತಾಡಿಸ್ದಿಲ್ಲ, ಅವ್ರು ಹೇಳ್ತಾರೆ ಇನ್ನೂರ ಇಪ್ಪತ್ತೆರಡು ದನ ಇದೆ, ನಾನು ಒಂದು ಸಾವಿರ ದನ ತಂದರು ನಾನು ಸಾಕ್ತೀನಿ, ನನಗೆ ತಂದು ಕೊಡಲಿ ಅಂತ. ಹಾಗಾಗಿ ಗೋಶಾಲೆಗೆ ಕಳಿಸ್ತಕ್ಕ, ಯಾಕಂದರೆ ನೀವು ಈಗೊಂದು ತಾಲೂಕು ಮಟ್ಟದ ರಾಜಕಾರಣ ಮಾಡ್ತಾ ಇರೋದ್ರಿಂದ ಗ್ರಾಮ ಪಂಚಾಯತಿಯವರಿಗೂ ಅದರ ಬಗ್ಗೆ ಅಥವಾ ಆಡಳಿತದ ಬಗ್ಗೆ, ಪೊಲೀಸ್ ಬಗ್ಗೆ ಒಂದಷ್ಟು ಮಾತಾಡಿದರೆ ಅನುಕೂಲ ಆಗಲ್ವ ಸರ್?
ಡೆಫಿನೆಟ್ಲಿ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ.
ಈಗ ಹೈವೇ ಆಗಿರೋದ್ರಿಂದ ನೋಡಿ, ಇಲ್ಲಿ ಮೋಟರ್ ಸೈಕಲಲ್ಲಿ ಬರ್ತಾರೆ, ಕಾರಲ್ಲಿ ಬರ್ತಾರೆ, ಭಾಳ ತೊಂದರೆ ಆಗುತ್ತೆ. ಲಾರಿ ಬಸ್ ಆದರೆ ಒಂದಷ್ಟು ಪೆಟ್ಟಾಗುತ್ತೆ ಲಾರಿಗೆ, ದನ ಸತ್ತೋಗ್ತವೆ, ಆ ಥರದ್ದು ನಡೀತದೆ.
ರೀಸೆಂಟಾಗಿ ಹ್ಯಾಂಡ್ ಪೋಸ್ಟಲ್ಲಿ ಒಬ್ಬರು ಎಕ್ಸ್ಪೈರ್ ಆದರು ದನಕ್ಕೆ ಗುದ್ದಿ, ನಿಮಗೆ ಗೊತ್ತಿದೆಯಲ್ಲ.
ಹೌದು. ಹಾಗಾಗಿ ಈ ದನಗಳದ್ದು ಭಾಳ ಒಂದು ಸಮಸ್ಯೆ. ಈಗ ನೀವು ಒಂದು ಯೋಚನೆ ಮಾಡಿದರೆ ಒಂದು ಗ್ರಾಮ ಪಂಚಾಯತಿ ಅಂತಲ್ಲ, ಒಂದು ಇಡೀ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ಶಾಸಕರ ಹತ್ರ ಮಾತಾಡೋ ಒಂದು ಶಕ್ತಿನ ಪಡ್ಕೊಂಡಂಥವ್ರು. ಹಾಗಾಗಿ ಅನೇಕ ಸಮಸ್ಯೆಗಳಿದೆ. ಈಗ ಈಗ ನೋಡಿ, ಒಂದು ಗಂಟೆ ಒಂದು ದಿನ ಬಿಸಿಲು ಬಂದರೆ ಮಲೆನಾಡಿನವರೇ ಇರೋಕ್ಕಾಗ್ತಾ ಇಲ್ಲ ಈಗ, ಅಷ್ಟು ಸೆಕೆ.
ಹೌದು
ಈ ಸರಿ ಕತೆ ಏನಂತ ಗೊತ್ತಿಲ್ಲ, ಮಳೆ ಜಾಸ್ತಿ ಆಗಿದೆ, ಆದರೆ ನೀರಿನ ಆಕಾರ ಶುರು ಆಗಿಬಿಡುತ್ತೆ ಈಗಲೇ, ಇನ್ನೊಂದು ಸ್ವಲ್ಪ ದಿನಕ್ಕೆ.
ಹೌದು ಹೌದು
ಈಗ ಹವಾಮಾನ ವೈಪರೀತ್ಯ, ಯಾವಾಗಲೂ ಮಳೆ ಬರುತ್ತೆ, ಏನೇನೋ ಕತೆ.
ಹೌದು. ಹ್ಞೂ.
ಓಕೆ ಸರ್, ಈಗ ನೀವು ನಾಳೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅಂದರೆ ಯಾ ಏನಕ್ಕೆ ಸ್ಪರ್ಧೆ ಮಾಡ್ತೀರಿ ಸರ್? ಅಂದರೆ ಈಗಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯವ್ರು ಕೆಲಸ ಮಾಡಿಲ್ಲ ಅಂತನೋ, ಅಥವಾ ನಾನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಸದಸ್ಯ ಅಧ್ಯಕ್ಷ ಆದರೆ ಇಂಥದ್ದೊಂದನ್ನು ಮಾಡಬೇಕು ಅಂತ ಒಂದು ಏನು ಗುರಿ ಇದೆ ಸರ್, ವಿಷನ್ ಏನಿದೆ?
ನಾನು ಫಸ್ಟ್ ಆಫ್ ಆಲ್ ನಮ್ಮ ತಂದೆಯವರು ಅವಕಾಶಕ್ಕೆ ಸುಮಾರು ಟ್ರೈ ಕೇಳ್ತಾ ಬಂದರು, ಆದರೆ ಅವಕಾಶ ಸಿಕ್ಕಿಲ್ಲ ಅವರಿಗೆ.
ಓಹ್
ಈಗಲೂ ಅವರಿಗೆ ಅವಕಾಶ ಇರೋದು, ನನಗೆ ನನಗಲ್ಲ.
ಓಹ್
ನಾನೇನಿದ್ರು ಸೆಕೆಂಡ್ ಲೈನಲ್ಲಿದ್ದೀನಿ, ಫಸ್ಟ್ ಲೈನಲ್ಲಿ ಅವರೇ ಇದ್ದಾರೆ. ಬಟ್ ನಾವು ಏನು ಮಾಡಬೇಕು ಅಂದರೆ ಫಸ್ಟು ಗುಂಡಿ ಮುಕ್ತ ರೋಡ್, ಪಾಟ್ ಹೋಲ್ ಫ್ರೀ ರೋಡ್ಸ್ನ ನಾವು ಮಾಡಬೇಕು.
ಓಹ್ ಹೌದು
ಆಮೇಲೆ ನಾನು ಹೇಳ್ದಾಗೆ ಅದು ನೀರು, ಅದು ವೆರಿ ಬೇಸಿಕ್, ಅದು ಅದು ಅದೊಂದು ಅದನ್ನು ಒಂದು ಕೈಗೆತ್ಕೋಬೇಕು.
ಹೌದು
ಆಮೇಲೆ ಆಶ್ರಯ ಮನೆ ನೀವು ಹೇಳ್ದಾಗೆ.
ಹೌದು
ಆಮೇಲೆ ಇನ್ನೂ ಸುಮಾರು ಪ್ರಾಜೆಕ್ಟ್ಸ್ ಇದೆ, ಸ್ಕೂಲ್ಸ್ ಆ್ಯಂಡ್ ಮೆಡಿಕ್ ಇದು ಏನು ಹಾಸ್ಪಿಟಲ್ಸ್.
ಹೌದು.
ನೀವೊಂದು ಹಾವು ಕಚ್ಚಿದರೆ ನಿಮಗೆ ಮೂಡಿಗೆರೆಗೆ ಹೋಗ್ಬೇಕಾ, ಚಿಕ್ಕಮಗಳೂರಿಗೆ ಹೋಗ್ಬೇಕಾ, ಹಾಸನಿಗೆ ಹೋಗ್ಬೇಕಾ ಗೊತ್ತಿಲ್ಲ, ಅದು ಹಾಸನಿಗೆ ಹೋಗ್ಬೇಕು ಅಂತಾರೆ.
ಅಲ್ಲ, ಮೂಡಿಗೆರೆಯಲ್ಲಿ ಇಂಜೆಕ್ಷನ್ನೇ ಇಲ್ಲ ಅಂತಾರೆ, ಹಾಸನಕ್ಕೆ ಹೋಗ್ಬೇಕು ಅಂತಾರೆ.
ಅವೆಲ್ಲ ಬೇಸಿಕ್ ಅದು, ಅಂಥದ್ದನ್ನ ನಾವು ಕೈಗೆತ್ಕೋಬೇಕು. ಯಾಕೆಂದರೆ ಯಾರೋ ಹಾವು ಕಚ್ಚಿದ್ದು ಹಾಸನಿಗೆ ಹೋಗೋತ್ತಿಗೆ ಜೀವ ಅಂತೂ ಇರಲ್ಲ. ಸೊ ಇಂಥದ್ದೆಲ್ಲ ನಾವು ಆದಷ್ಟು ನಮ್ಮ ಹತ್ತಿರದಲ್ಲಿ ಸಿಗುವಂಥ ವ್ಯವಸ್ಥೆನ ನಾವು ಮಾಡಬೇಕು.
ಹೌದು
ಇದು
ಹೌದು. ಈಗ ನೋಡಿ, ಮುಂದುವರೆದ ದೇಶಗಳಲ್ಲಿ ಮೆಡಿಕಲ್ ಫ್ರೀ ಇರುತ್ತೆ, ಹಾಸ್ಪಿಟ್ಲು, ಸ್ಕೂಲ್ ಫ್ರೀ.
ಹೌದು, ಸ್ಕೂಲ್.
ಈ ಥರ ಅವರವರೇ ರಾಜಕಾರಣಿಗಳೇ ಕೋಟ್ಯಾಂತರ ರೂಪಾಯಿದ್ದು ಹಾಸ್ಪಿಟ್ಲು, ಶಾಲೆ ಕಟ್ಕೊಂಡು ಬೇರೆ ಬಡವರಿಗೆ ಇವ್ರು ಏನು ವಿಧಾನಸೌಧದಲ್ಲಿ ಏನು ಮಾತಾಡೋಕೆ ಇವ್ರಿಗೆ ನೈತಿಕತೆ ಇದೆ ಅಂತ ಬೇಕಲ್ಲ.
ಹೌದು
ಅಲ್ಲಿ ಅಮಾಂಡ್ಮೆಂಟ್ ಮಾಡ್ಸೋಕ್ಕೆ ಆಗಲ್ಲ, ಯಾಕೆಂದ್ರೆ ಇವರವೇ ಸ್ಕೂಲು, ಇವ್ರದವೇ ಹಾಸ್ಪಿಟ್ಲ್ಗಳು.
ಹೌದು. ಮತ್ತು ನೋಡಿ, ಹತ್ತು ಹನ್ನೆರಡು ಸ್ಕೂಲೆಲ್ಲ ಬರುತ್ತೆ ಒಬ್ಬೊಬ್ಬರಿಗೆ ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಹಾಗಾಗಿ ಹೌದು
ನೀವು ಎರಡು ಸ್ಕೂಲ್ನ ಕೈಗೆತ್ಕೊಂಡು ಇಂಪ್ರೂವ್ಮೆಂಟ್ ಮಾಡಿದರೆ ಅದು ಎಷ್ಟೋ ಆ ಹತ್ತು ಸ್ಕೂಲಿಂದನೂ ಅಲ್ಲಿಗೆ ಬರ್ತಾರೆ.
ಹೌದು.
ಸೊ ಇಂಥದ್ದೆಲ್ಲ ನೀವು ಯೋಚನೆ ಮಾಡಿ ಒಂದು ವಿಷನ್ ಇಟ್ಕೊಂಡು ಕೆಲಸ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು.
ಈಗ ಆಮೇಲೆ ಹೇಳಕ್ಕೆ ಶುರು ಮಾಡ್ತಾರೆ, ನನಗೆ ಇನ್ನೊಂದಷ್ಟು ಕೆಲಸ ಮಾಡಬೇಕಿತ್ತು ನಾನು ಅಂತ. ಯಾಕೆ ಸಮಯ ನಿಲ್ಲಲ್ಲ, ಒಂದೂವರೆ ವರ್ಷ ಅಂದರೆ ಇನ್ನು ಮೂರುವರೆ ವರ್ಷ ಭಾಳ ಬೇಗ ಬಂದ್ಬಿಡುತ್ತೆ. ಹಾಗಾಗಿ ಶಾಸಕರಿಗೆ ಒಂದು ವಿಷನ್ ಇರೋದ್ರಿಂದ, ಅವ್ರ ಜೊತೆ ನೀವು ಇರೋದ್ರಿಂದ ಒಂದು ಸಪೋರ್ಟಿವ್ ಆಗಿರುತ್ತೆ ಅಂತ ಅನ್ಕೊಬೋದು. ಓಕೆ ಸರ್, ಇವತ್ತು ಕರೆಸಿದ್ವಿ ನಿಮ್ಮನ್ನು ಲೈವಿಗೆ, ಮಾತಾಡಿದ್ರಿ. ಏನಾದರೂ ಸಾರ್ವಜನಿಕರಿಗೆ ಒಂದು ಇವತ್ತು ನಾನೊಂದು ನ್ಯೂಸ್ ಮಾಡಿದ್ದೆ ಈಗ ನೋಡಿ, ಸಾರ್ವಜನಿಕ ಶೌಚಾಲಯವನ್ನು ಸರಿ ಇಟ್ಕೊಳ್ಳಲ್ಲ, ಕ್ಲೀನ್ನೆಸ್ ಮಾಡಲ್ಲ ಸರ್ಕಾರದ್ದು ಅಥವಾ ಅದೇನೋ ಅಂಥೇಳಿ ಪೆಟ್ರೋಲ್ ಬಂಕ್ಗಳಲ್ಲಾಗಲಿ ಹೋಟ್ಲಲ್ಲಾಗಲಿ ಎಲ್ಲೇ ಆಗಲಿ ಒಂದು ಸರಿಯಾದ ರೀತಿಯಲ್ಲಿ ನಡೆಸದೇ ಇರ್ತಕ್ಕಂಥದ್ದು. ಈಗ ಮೂಡಿಗೆರೆ ಒಂದು ತಾಲೂಕು ಹೆಡ್ ಕ್ವಾರ್ಟ್ರು, ಇವತ್ತು ನೋಡಿ ತಾಲೂಕು ಆಫೀಸ್ ಪಕ್ಕದಲ್ಲಿರ್ತಕ್ಕಂಥ ಶೌಚಾಲಯ ಸರಿಯಾಗಿಲ್ಲ. ಇನ್ನು ಏನು ಬಿಲ್ಡಿಂಗ್ ಆಯಿತು, ಬಿಲ್ಡಿಂಗ್ ಫಸ್ಟು ಟೆಂಡರ್ ಅಂದರು, ಆಮೇಲೆ ಬಿಲ್ಡಿಂಗ್ ಆಯಿತು, ಬಿಲ್ಡಿಂಗ್ ಆದಮೇಲೆ ಏನಾಯಿತು, ಬೀಗ ಹಾಕಿ ಪ್ರಯೋಜನ ಆಗಲಿಲ್ಲ. ಈಗ ಭಾಳ ಅಗತ್ಯವಾಗಿರೋಂಥದ್ದು ಪಟ್ಟಣಕ್ಕೆ ಬಂದು ಹೋಗೋಂಥ ಗ್ರಾಮೀಣ ಪ್ರದೇಶದ ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ದೊಡ್ಡವರು ಗಂಡಸರೇ ಇರ್ಬೋದು, ಎಷ್ಟು ಹೊರೆ ಆಗುತ್ತೆ ಸರ್. ಈಗ ನಿಮಗೆ ಮೂಡಿಗೆರೆ ತಾಲೂಕು ಆಫೀಸ್ ಪಕ್ಕದಲ್ಲಿ ಇವತ್ತು ಟಾಯ್ಲೆಟ್ನ ಬೀಗ ಅದು ಭಾಳ ನೀಡ್ ಅಗತ್ಯ ಇರೋಂಥದ್ದು ಆಯಾ ದಿನಕ್ಕೆ ಆ ಗಳಿಗೆಗೆ ಅಲ್ವಾ?
ಅದೇ ನಾನು ಹೇಳ್ದಾಗೆ ಅದು ಒಂದು ಬೇಸಿಕ್ ನೀಡ್ ಅದು ನಮಗೆ.
ಹೌದು,
ಅದು ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು.
ಹೋಬ್ಳಿ ಹೆಡ್ ಕ್ವಾರ್ಟರ್ ಆದ್ರೂ ಪರವಾಗಿಲ್ಲ, ಒಂದು ತಾಲೂಕು ಹೆಡ್ ಕ್ವಾರ್ಟ್ರಲ್ಲೇ ಶೌಚಾಲಯ ಇಲ್ಲ ಅಂತಂದರೆ.
ಹೌದು ಹೌದು.
ಓಕೆ ಸರ್, ಒಂದು ಇಪ್ಪತ್ತೈದು ನಿಮಿಷ ಮಾತಾಡಿದ್ವಿ, ಎಲ್ಲರಿಗೂ ಬರುತ್ತೆ. ಹಾಗಾಗಿ ಒಂದು ಬದಲಾವಣೆ ಸರ್, ಇನ್ನೂ ಏನಾದರೂ ಅದರಲ್ಲೂ ಎಸ್ಪೆಷಲಿ ಮಲೆನಾಡಿಗೆ ಇನ್ನು ಏನಾಗಬೇಕು ಅಂತೀರಿ ಸರ್?
ಮಲ್ನಾಡಿಗೆ ಮಲ್ನಾಡಿಗೆ ಅದೇ ನಾನು ಹೇಳಿದ್ನಲ್ಲ, ರೋಡು, ಅರಣ್ಯ ಅರಣ್ಯ ಪ್ರಾಣಿಗಳದ್ದೇ ವೆರಿ ಇಂಪಾರ್ಟೆಂಟು.
ಒಂದು ರೋಡು ಗುಂಡಿ ಮುಚ್ಚ.
ಈಗ ನಮಗೆ ನೀವು ಹೇಳ್ದಂಗೆ ಬರೀ ಆನೆ ಪ್ರಾಬ್ಲಮ್ ಇತ್ತು, ಈಗ ಕಾಟಿ, ಅದಾದಮೇಲೆ ಹುಲಿ, ಹುಲಿ ಅಂತೂ ತೋಟಕ್ಕೆ ಹೋಗೋಕ್ಕೆ ಭಯ ಆಗ್ತಾ ಇದೆ.
ಹಾಂ ಹಾಂ ಹೌದು
ಅಂಥದ್ರ ಬಗ್ಗೆ ಭಾರಿ
ಹೌದು.
ಯೋಚನೆ ಮಾಡಿ ನಾವು ಶಾಸಕರು ಯೋಚನೆ ಮಾಡಿ ಅದ್ರ ಬಗ್ಗೆ ಒಳ್ಳೆ ಚಿಂತನೆ ಮಾಡಬೇಕು. ಆಮೇಲೆ
ಈಗ ಒಂದು ಹೇಳ್ತಾರೆ ಸರ್, ಈಗ ಒತ್ತುವರಿ ಎಲ್ಲ ಮಾಡಿ ಕಾಡನ್ನೆಲ್ಲ ಆಕ್ರಮಿಸಿ ತೋಟ ಮಾಡಿದರು, ಹಾಗಾಗಿ ಆನೆಗಳು ಹುಲಿ ಕಾಟಿ ಎಲ್ಲ ಊರಿಗೆ ಬರೋಕ್ಕೆ ಶುರು ಮಾಡಿದ್ರು.
ಆಮೇಲೆ ಫುಡ್ಡು ಚೆನ್ನಾಗಿ ಸಿಗ್ತಾ ಇದೆ, ಅದೇ ರೀಸನ್ನಿಗೆ ಹೊರಗಡೆ ಬರ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ ಸರ್, ನಾನು ಇನ್ನೊಂದು ಕ್ವಶನ್ ಕೇಳಲಿಲ್ಲ. ಮದುವೆ ಆಗಿದೆಯಾ ಸರ್?
ಆಗಿದೆ.
ಹಾಂ, ನಿಮ್ಮ ಮನೆಯವ್ರ ಹೆಸರೇನು?
ಶಾರ್ವರಿ.
ಹಾಂ, ಮಕ್ಕಳಿದ್ದಾರಾ?
ಮಕ್ಕಳಿದ್ದಾರೆ.
ಹಾಂ, ಎಷ್ಟು ಜನ?
ಇದ್ದಾರೆ. ಎರಡು ಮಕ್ಕಳು.
ಓಹೋ, ನಾನು ಸುಮ್ಮನೆ ಕುತೂಹಲಕ್ಕೆ ಕೇಳೋದು, ಹುಡುಗರಲ್ಲ ಹಂಗಾಗಿ.
ಹ್ಞೂ ಹ್ಞೂ ಹ್ಞೂ
Love marriage, arrange marriage sir?
ಹ್ಞೂ Arrange.
Arrange marriage. ಕನಸೇನಿದೆ, ವಿಷನ್ ಏನಿದೆ ಅನ್ನೋದನ್ನ ಭಾಳಷ್ಟು ಚೆನ್ನಾಗಿ ಹೇಳಿದ್ರಿ. ಇನ್ನು ವೀಕ್ಷಕರಿಗೆ ಕೊನೆಯದಾಗಿ ಇವತ್ತು ಸ್ವಚ್ಛತೆ ಬಗ್ಗೆ ಆಗಲಿ ಅಥವಾ ಬೇರೆ ಬೇರೆ ಅರಿವುಗಳು ಬಹಳಷ್ಟು ಕಡಿಮೆ ಆಗ್ತದೆ ನಮ್ಮಲ್ಲಿ. ಒಂದು ವಸ್ತುನ ಎಲ್ಲರೂ ಬಿಸಾಕ್ಬೇಕು ಅಂದರೆ ಆ ಕಡೆ ಈ ಕಡೆ ನೋಡ್ತಾರೆ, ಯಾರಿಲ್ಲ ಅಂದರೆ ಬಿಸಾಕಾಯ್ತು. ಸ್ವಚ್ಛತೆಗಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲದೂ ಕೂಡ ಮತ್ತು ಒಂಥರ
I mean toilet ಎಲ್ಲ ಮಾಡಬಾರ್ದು. ಹಾಗೂ ನಿಮಗೆ ಫಾರ್ ಎಕ್ಸಾಂಪಲ್ ನಿಮಗೆ ಟಾಯ್ಲೆಟ್ ಸರಿ ಇಲ್ಲ ಅಂತ ಹೇಳಿದ್ರಿ ನೀವು ಮೂಡಿಗೆರೆಯಲ್ಲಿ, ಅಟ್ಲೀಸ್ಟ್ ನಿಮಗೆ ಬೇರೆ ಸೂಪರ್ ಮಾರ್ಕೆಟಿಗೆ ಹೋಗ್ಬೋದು, ಸುಪ್ ಅಥವಾ ಯಾವುದಾದ್ರೂ ಹೋಟೆಲ್ಸಿಗೆ ಹೋಗ್ಬೋದು, ಆ ಥರ ಯೂಸ್ ಮಾಡ್ಕೊಳ್ಳಿ. ಮತ್ತು ಪ್ಲಾಸ್ಟಿಕ್ನ ಬ್ಯಾನ್ ಮಾಡಬೇಕು. ಟೋಟಲಿ ಪ್ಲಾಸ್ಟಿಕ್ ಬ್ಯಾನ್ ಆದರೆ ಎಲ್ಲದೂ ಸರಿಯಾಗುತ್ತೆ. ಅದರ್ವೈಸ್ ಏನೂ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಸರ್, ಈಗ ಪ್ಲಾಸ್ಟಿಕ್ನ ಸರ್ಕಾರನೇ ತಯಾರಿ ಮಾಡೋಕ್ಕೆ ಫ್ಯಾಕ್ಟ್ರಿಗೆ ಅವಕಾಶ ಕೊಡುತ್ತೆ.
ಪೇಪರ್ ಬಟ್ಟೆದು ಕವರ್ ಸಿಗುತ್ತೆ, ಸೊ ಅದನ್ನ ಯೂಸ್ ಮಾಡ್ಬೇಕು ನಾವು. ಆ ಥರ ಎಲ್ಲ ಸೊ ಸಣ್ಣ ಸಣ್ಣ ಚೇಂಜಸ್ ಮಾಡಿಕೊಂಡ್ರೆ ಲೈಫ್ ಸ್ಟೈಲ್ ಚೆನ್ನಾಗುತ್ತೆ.
ಈಗ ನೋಡಿ, ಚಿಕ್ಕಮಗಳೂರು ಒಕ್ಕಲಿಗರ ಹಾಸ್ಟೆಲ್ ಇದೆ, ಅಲ್ಲಿ ಯಾವುದೇ ಕಾರಣಕ್ಕೆ ಪ್ಲಾಸ್ಟಿಕ್ ಬಾಟ್ಲ್ಗಳದ್ದು ಸಪ್ಲೈ ಇಲ್ಲ, ಪೇಪರ್ ಗ್ಲಾಸೇ ಕೊಡೋದು ಎಲ್ಲ.
ಹೌದು, ಇಲ್ಲ,
ಇನ್ನು ನಮ್ಮ ಮೂಡಿಗೆರೆಯಲ್ಲಿ ರೈತ ಭವನ ಇದೆ. ಒಂದು ತ ರೈತ ಭವನ ಒಂದರಲ್ಲಿ ಒಂದು ವರ್ಷಕ್ಕೆ ಇನ್ನೂರು ಮದುವೆ ಆಗ್ತವೆ. ಒಂದು ದಿನದ ಮದುವೆಗೆ ಎರಡು ಸಾವಿರ ಜನ ಸೇರ್ತಾರೆ, ನಾಲ್ಕು ಲಕ್ಷ ಬಾಟ್ಲು ಹೊರಗೆ ಹೋಗುತ್ತೆ.
ಹೌದು, ಅದು ಹೌದು. ಅದೇ ಥರ ಒಳ್ಳೆ ಆರ್ ಒ ಸಿಸ್ಟಮ್ ಹಾಕಿ ಒಳ್ಳೆ ನೀರು ಕುಡಿಬೇಕು. ಅದು ಬಿಟ್ಟು ನಾವು, ನನಗೂ ಆ್ಯಕ್ಚುಲಿ ಇಂಟ್ರೆಸ್ಟ್ ಇಲ್ಲ ಪ್ಲಾಸ್ಟಿಕ್ ಬಾಟಲ್ ನೀರು ಕುಡಿಯೋಕ್ಕೆ, ಬಟ್ ಸ್ಟಿಲ್ ಏನು ಮಾಡೋಂಗಿಲ್ಲ, ಅನಿವಾರ್ಯ, ಒಂದೊಂದು ಸತಿ ಕುಡಿಬೇಕಾಗುತ್ತೆ ಆ ಥರ.
ಹಾಂ, ಈಗ ಊಟ ಕೂತಾಗ ನೀರು ಕುಡಿಬೇಕಲ್ಲ, ಪ್ಲಾಸ್ಟಿಕ ಎಂಥದ್ದು ಅಂತೂ ಕುಡಿಲೇಬೇಕು.
ಹೌದು ಹೌದು.
ಓಕೆ ಸರ್, ಕೊನೆಯದಾಗಿ ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಅಲ್ಲ, ನಮ್ಮ ಶಾಸಕರು ಯಾವ ಥರ ಅಂದರೆ ವೆರಿ ಅವ್ರೇನಾದರೂ ಒಂದು ಕೈಗೆ ಎತ್ಕೊಂಡ್ರೆ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಮಾಡಿ ಮುಗಿಸ್ತಾರೆ.
ಹ್ಞೂ
ಸೊ ಅವ್ರನ್ನ ಹೋಗಿ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳೇನೇ ಇದ್ದರೂ ಅವ್ರ ಹತ್ರ ಹೇಳ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಈ ಕ್ಷೇತ್ರದ ಜನಗಳಿಗೆ ಅವರು ಒಂದು ನಮ್ಮ ಕ್ಷೇತ್ರಕ್ಕೆ ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೊಂಡಿದ್ದಾರೆ.
ಹಾಂ
ನಾವು ನಾನು ಏನು ಡೈಲಿ ಹೋಗಲ್ಲ, ನಾನು ಹೋಗಿ ಆಲ್ಮೋಸ್ಟ್ ಲೈಕ್ ಒಂದು ಮೂರು ತಿಂಗಳಾಗಿರ್ಬೋದು ಅವ್ರ ಆಫೀಸಿಗೆ ಹೋಗಿ. ಬಟ್ ನಾವು ಏನು ಕೆಲಸ ಹೇಳಿದ್ದೀವಿ ಅದನ್ನೆಲ್ಲ ಮಾಡಿದ್ದಾರೆ. ಅದು ರೆಸ್ಪೆಕ್ಟ್ಫುಲ್ಲಾಗಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗಾಗಿ ನಾವು ಅವ್ರ ಮೇಲೆ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ದೀವಿ.
ಓಕೆ ಸರ್, ಈ ನಾಳೆ ಚುನಾವಣೆ ಏನಾದ್ರು ಬಂದಾಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತು ನಿಮ್ಮನ್ನೇ ಗುರುತಿಸಿದರೆ ನಿಮ್ಮ ಪಕ್ಷ, ಶಾಸಕರು ಎಲ್ಲ, ನೀವು ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ತಯಾರಿದ್ದೀರಾ?
ಹ್ಞೂ ತಯಾರಿದ್ದೀವಿ. ನಮ್ಮ.
ಈಗ ತಯಾರಿ ಅಂದರೆ ಹೆಂಗೆ ಸರ್? ಈಗ ತಾಲೂಕ್ ಪಂಚಾಯತಿ ಅಂದರೆ ಲಕ್ಷ ಅಂತಾರೆ, ಜಿಲ್ಲಾ ಪಂಚಾಯತಿ ಅಂದರೆ ಕೋಟಿ ಅಂತಾರೆ.